ಭಗೀರಥ ಚಲನಚಿತ್ರ ಏನು ಒಂದು ಇತ್ತೀಚಿನ ದಿನಗಳಲ್ಲಿ ಒಂದು ರೀತಿಯಲ್ಲಿ ಜನರು ಗೆಲ್ಲಿಸಿದ್ದಾರೆ, ಆ ಸಿನಿಮಾನ ಭಾಳ ದೊಡ್ಡ ಮಟ್ಟದಲ್ಲಿ ಗೆಲ್ಲಿಸಿದ್ದಾರೆ. ಹಾಗಾಗಿ ಗೆದ್ದಿರುವಂಥ ಒಂದು ಸಿನಿಮಾಗೆ ಅದ್ರ ಸ್ಯಾಂಡಲ್ವುಡ್ ಇದರಲ್ಲಿ ಅದು ಸ್ಯಾಂಡಲ್ವುಡ್ಗೆ ಸೇರಬೇಕು. ಈ ಸಿನಿಮಾ ಗೆದ್ದಿರೋದು ಅದು ಸ್ಯಾಂಡಲ್ವುಡ್ ಗೆದ್ದಾಗೆ. ನಾನು ಅವತ್ತಿಂದ ಮೊದಲಿಂದನೂ ಹೇಳ್ತಾ ಇದ್ದೀನಿ, ಜನರು ವೀಕ್ಷಕರು ನಮ್ಮ ಸಿನಿಮಾ ನೋಡಿ ಸ್ಯಾಂಡಲ್ವುಡ್ನ ಗೆಲ್ಲಿಸಿದ್ದಾರೆ ಆ ರಂಗ ನಮ್ಮ ಕ್ಷೇತ್ರನ ಅಂಥೇಳಿ ಹೇಳ್ತಾ, ಅದೇ ಭಾವನೆ ಅದನ್ನು ಕೂಡ ಈಗ ಮತ್ತೆ ಹೇಳೋಕ್ಕೆ ನಾನು ಇಚ್ಛೆಪಡ್ತೀನಿ. ಇಲ್ಲ, ನಾನು ಒಂದು ಬಾರಿ ಈ ಚಲನಚಿತ್ರೋತ್ಸವ ಉಪಸಮಿತಿಗೆ ಅಧ್ಯಕ್ಷ ಆಗಿದ್ದೆ. ಆ ಸಂದರ್ಭ ನಾವು ವರ್ಕ್ಶಾಪೇ ಮಾಡಿದ್ವಿ ಮಾನಸಗಂಗೋತ್ರಿನಲ್ಲಿ. ಐದು ದಿವಸ ನುರಿತ ಎಲ್ಲ ನಿರ್ದೇಶಕರು ಮತ್ತು ಪ್ರೊಡ್ಯೂಸರ್ಸು ಎಲ್ಲ ಔಟ್ಸ್ಟ್ಯಾಂಡಿಂಗ್ ಅವ್ರನ್ನೆಲ್ಲ ಕರೆಸಿ ಅವ್ರ ಹತ್ರ ಎಲ್ಲ ಒಂದು ವರ್ಕ್ಶಾಪ್ ಮಾಡಿಸಿದ್ವಿ. ಭಾಳ ಪ್ರಯೋಜನ ಆಯಿತು. ಅಂಥ ಒಂದು ಕಾರ್ಯಕ್ರಮಗಳು ರೂಪಿಸ್ಕೊಳ್ಬೇಕು. ಚಲನಚಿತ್ರೋತ್ಸವ ಸಮಿತಿ ದಸರಾ ಅಂದರೆ ಇದು ಒಂದು ಒಳ್ಳೆಯ ಅವಕಾಶ. ದಸರಾ ನಡೆಯುವಂಥ ಸಂದರ್ಭದಲ್ಲಿ ಚಲನಚಿತ್ರದ ಬಗ್ಗೆ ಅದಕ್ಕೆ ಪೂರಕವಾಗಿರುವಂಥ ಕಾರ್ಯಕ್ರಮಗಳನ್ನು ಹಾಕ್ಕೊಂಡು ಮಾಡಿದ್ರೆ ಒಳ್ಳೆಯದು. ಇಲ್ಲ, ನನಗೆ ಅಲ್ಲ, ನಾನು ನನ್ನ ಮಟ್ಟಿಗೆ ಹೇಳಬೇಕು ಅನ್ನೋದಾದರೆ ಅದರಲ್ಲಿ ಉತ್ತಮವಾದಂಥ ಒಂದು ಸಂದೇಶಗಳಿದೆ. ಸಮಾಜಕ್ಕೆ ಇವತ್ತು ಏನು ಅವಶ್ಯಕತೆ ಇದೆ ಆ ಸಂದೇಶಗಳು ಈ ನಮ್ಮ ಭಗೀರಥ ಸಿನಿಮಾದಲ್ಲಿದೆ. ಸೊ ನನ್ನ ಆದಿಯಾಗಿ ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ನಟನೆ ಮಾಡಿದ್ದಾರೆ, ನಿರ್ದೇಶನ ಚೆನ್ನಾಗಾಗಿದೆ, ಎಲ್ಲ ಪ್ರತಿಯೊಂದು ತುಂಬ ಚೆನ್ನಾಗಿದೆ. ಸಾಂಗ್ಸು ಭಾಳ ಎಕ್ಸ್ಟ್ರಾರ್ಡಿನರಿಯಾಗಿ ಬಂದಿದೆ, ಅದರಲ್ಲೂ ಫೈಟ್ ಅಂತೂ ಅದ್ಭುತವಾಗಿ ಬಂದಿದೆ. ಹಾಗಾಗಿ ಜನರು ಇವತ್ತು ಒಂದು ಸಿನಿಮಾಗೆ ಎರಡು ಕಾಲು ಗಂಟೆ ಅವ್ರು ಕೂತ್ಕೊಂಡು ನೋಡಿದ್ರೆ, ಸಿನಿಮಾ ಥಿಯೇಟ್ರ್ ಬರುವಾಗ ಹೇಗಿದೆಯೋ ಏನೋ ಅಂದ್ಕೊಂಡು ಬರಬೇಕು. ಬಂದ ಮೇಲೆ ಅದು ಅವ್ರಿಗೆ ಗೊತ್ತಾಯ್ತು ಅದ್ರದ್ದು ಬೆಲೆ, ಓ ತುಂಬ ಚೆನ್ನಾಗಿದೆ ಅಂತ ಹೇಳ್ಕೊಂಡು ಬರುವಂಥದ್ದು. ತುಂಬ ದೊಡ್ಡ ನಿರೀಕ್ಷೆ ಇಟ್ಕೊಂಡು ಕೆಲವು ಸಿನಿಮಾಗಳಿಗೆ ಹೋಗ್ತಾರೆ, ಅಲ್ಲಿ ಅವ್ರ ಮನ್ಸಿಗೆ ಇಷ್ಟ ಆಗದೇ ಇದ್ದರೆ ಅವರು ಹೊರಗಡೆ ಬರುವಾಗ ಬೈಕೊಂಡು ಬರ್ತಾರೆ. ಅದು ಹಾಗಾಗಿ ಉತ್ತಮ ಚಿತ್ರ ಕೊಡಲಿ, ಎಲ್ಲರೂ ಕೊಟ್ಟಿದ್ದಾರೆ. ನಮ್ಮಲ್ಲಿ ಸ್ಯಾಂಡ್ಲ್ವುಡ್ಡಲ್ಲಿ ಒಂದು ಕಾಲದಲ್ಲಿ ಇಡೀ ದೇಶನೇ ನೋಡ್ತಾಯಿತ್ತು. ಸ್ಯಾಂಡ್ಲ್ವುಡ್ಡಲ್ಲಿ ರಾಜ್ಕುಮಾರ್ ಅವರು, ಆ ಕಲ್ಯಾಣ್ ಕುಮಾರ್ ಅವರು, ಅವರೆಲ್ಲ ಅಭಿನಯ ಮಾಡಬೇಕಾದ್ರೆ ವಿಷ್ಣುವರ್ಧನ್ ಅವರೆಲ್ಲರೂ ಈ ಕಡೆ ತಿರುಗಿ ನೋಡ್ತಾಯಿದ್ರು. ಅಲ್ಲಿ ಸ್ಟೋರಿ ತೊಗೊಂಡು ಬನ್ನಿ, ಕರ್ನಾಟಕ ಫಿಲ್ಮ್ ಡಬ್ಬಿಂಗ್ ಮಾಡೋಣ ಅಂಥೇಳಿ ಮಾಡ್ತಾಯಿದ್ರು ಆ ಕಾಲದಲ್ಲಿ ರಾಜ್ಕುಮಾರ್ ಅವ್ರ ಸಿನಿಮಾಗಳೆಲ್ಲ ತೊಗೊಂಡು. ಸೊ ಅಂಥದ್ದೇ ಮತ್ತೆ ಬರಬೇಕು. ಈಗ ಬಂದಿದೆ, ಈಗ ಆಲ್ಮೋಸ್ಟ್ ಆಲ್ ಮತ್ತೆ ಕರ್ನಾಟಕ ಕನ್ನಡ ಚಿತ್ರರಂಗ ಸ್ಯಾಂಡ್ಲ್ವುಡ್ಡು ಪ್ಯಾನ್ ಇಂಡಿಯಾ ಏನಿದೆ ಅದರಲ್ಲಿ ಎಲ್ಲರೂ ಗೆದ್ದಿದೆ, ಗೆಲ್ತಾ ಇವೆ ಎಲ್ಲ ಸಿನಿಮಾಗಳು ಕೂಡ. ಮಾಡಿರೋದೇ ಎರಡು ಸಿನಿಮಾ, ಮೊದಲು ಜಮಾನ ಮಾಡಿದೆ, ಇದೊಂದು ಸಿನಿಮಾ ಮಾಡಿದೆ. ಇದು ನಮ್ಮ ನಿರೀಕ್ಷೆಗಿಂತ ಮೀರಿ ಪ್ರೇಕ್ಷಕರು ನಮಗೆ ಪ್ರೋತ್ಸಾಹ ನೀಡಿದ್ದಾರೆ, ಫಿಲ್ಮ್ ನೋಡಿದ್ದಾರೆ, ಗೆಲ್ಲಿಸಿದ್ದಾರೆ. ಅದಕ್ಕಾಗಿ ನಾನು ಪ್ರತಿಯೊಬ್ಬರು ವೀಕ್ಷಕರಿಗೂ ಕೂಡ ನಾನು ಧನ್ಯವಾದ ಅರ್ಪಿಸ್ತೇನೆ. ಇಲ್ಲ, ಈಗ ದಿಗ್ದರ್ಶಕ ಸಿನಿಮಾ ಇನ್ನೇನು ಒಂದು ಎರಡು ಮೂರು ತಿಂಗಳಲ್ಲೇ ಬರ್ತಾಯಿದೆ, ತೆರೆಗೆ ಬರ್ತಾಯಿದೆ. ಇನ್ನು ಲಾಸ್ಟ್ ಒಂದು ಕ್ಲೈಮ್ಯಾಕ್ಸ್ ಶೂಟಿಂಗ್ ಇದೆ, ಅದು ಮುಗಿದ್ರೆ ಮುಗಿಯುತ್ತೆ. ಅದರಲ್ಲೂ ಕೂಡ ಉತ್ತಮವಾದಂಥ ಸಂದೇಶ ಇದೆ. ಅದರಲ್ಲಿ ನಮ್ಮ ಪೊಲೀಸ್ ವ್ಯವಸ್ಥೆ, ಪೊಲೀಸ್ ಅಧಿಕಾರಿಗಳ ತ್ಯಾಗ ಯಾವ ರೀತಿ ಇದೆ, ಕರ್ನಾಟಕ ಪೊಲೀಸ್ ಅಂದರೆ ಏನು ದೇಶದಲ್ಲಿ ಅಥವಾ ಹೊರ ದೇಶದಲ್ಲಿ, ಆ ಒಂದು ಅಂಶವನ್ನು ಒಳಗೊಂಡಿರುವಂತಹ ಸಂದೇಶ ಉತ್ತಮವಾಗಿರುವಂಥ ಚಲನಚಿತ್ರ ಇದು. ತುಂಬ ಸಸ್ಪೆನ್ಸ್, ಆ್ಯಕ್ಷನ್ ಎಲ್ಲ ಇದೆ ಇದರಲ್ಲಿ. ಹಾಗಾಗಿ ಏನು ಭಗೀರಥ ಗೆಲ್ಲಿಸಿದ್ರಿ ವೀಕ್ಷಕರು, ಅದೇ ರೀತಿ ಈ ಒಂದು ನಮ್ಮ ದಿಗ್ದರ್ಶಕ ಸಿನಿಮಾನು ಕೂಡ ಗೆಲ್ಲಿಸಿ ಅಂತೇಳಿ ನಾನು ಮನವಿ ಮಾಡ್ತಾಯಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.